ಮೊಸರು ಪೂರಿ ಮಾಡಿದ್ದಾರೆ. ಅದೇ ದಹಿ ವಡೆ ಇರುತ್ತೆ ನೋಡಿ, ಅದೇ ತರನೇ.
Members in their absence, I
ಮಕ್ಕಳ ಪೌಷ್ಟಿಕ ಆಹಾರ ಜಾಗೃತಿಗಾಗಿ ಸವಿರುಚಿ ಆಹಾರ ಮೇಳ. ಪೂರ್ಣಪ್ರಜ್ಞಾ ಶಾಲೆಯಲ್ಲಿ ಸವಿರುಚಿ ಫುಡ್ ಫೆಸ್ಟ್ ಸಂಭ್ರಮ. ಮಕ್ಕಳು ಕೇವಲ ವಿದ್ಯಾಭ್ಯಾಸಕ್ಕೆ ಮಾತ್ರ ಸೀಮಿತವಾಗದೆ ರುಚಿ ಹಾಗೂ ಶುಚಿಯಾದ ಆಹಾರ ತಯಾರಿಕೆ, ಅದರಲ್ಲೂ ಸಿರಿಧಾನ್ಯ ಮತ್ತು ಪೌಷ್ಟಿಕ ಆಹಾರದ ಧಾನ್ಯಗಳಾದ ಅವುಗಳಿಂದ ತಯಾರಿಸಬಹುದಾದ ಖಾದ್ಯಗಳ ಬಗ್ಗೆ ಅರಿವು ಮೂಡಿಸುವ ದೃಷ್ಟಿಯಿಂದ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಸವಿರುಚಿ ಆಹಾರ ಮೇಳದಲ್ಲಿ ವಿದ್ಯಾರ್ಥಿಗಳ ತಯಾರಿಸಿ ತಂದಿದ್ದ ಬಗೆ ಬಗೆಯ ಆಹಾರದ ತಿಂಡಿ ತಿನಿಸುಗಳು ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ಇದು ಮಕ್ಕಳಲ್ಲಿ ಮುಂದಿನ ವ್ಯಾಪಾರ ವ್ಯವಹಾರ ಮತ್ತು ಸ್ವತಂತ್ರವಾಗಿ ಅಡಿಗೆ ತಯಾರಿಸಿಕೊಳ್ಳುವ ಅಭ್ಯಾಸವೂ ಮಾಡಿಸಿದಂತಾಗುತ್ತದೆ ಎಂದು ಪೂರ್ಣಪ್ರಜ್ಞ ಶಾಲೆಯ ಅಧ್ಯಕ್ಷೆ ಶೈಲಜಾ ವೆಂಕಟೇಶ್ ತಿಳಿಸಿದರು. ಚಿಕ್ಕಬಳ್ಳಾಪುರ ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದ ಎದುರಿಗಿರುವ ರಸ್ತೆ ಪೂರ್ಣಪ್ರಜ್ಞ ಶಾಲೆಯಲ್ಲಿಂದು ಸವಿರುಚಿ ಆಹಾರ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಮಕ್ಕಳೇ ತಯಾರಿಸಿ ತಂದಿದ್ದ ಬಗೆ ಬಗೆಯ ತಿಂಡಿ ತಿನಿಸುಗಳು ನೋಡುತ್ತಿದ್ದರೆ ಬಾಯಲ್ಲಿ ನೀರು ಬರುವಂತೆ ಇತ್ತು. ಬಜ್ಜಿ, ಬೋಂಡಾ, ಪಾನಿಪುರಿ, ಕಡಲೆ ಬಟಾಣಿ ಮಸಾಲೆ, ಬೇಲ್ಪುರಿ, ವೆಜಿಟೇಬಲ್ ಪಲಾವ್, ರಾಗಿ ರೊಟ್ಟಿ, ಕಡಲೆ ಬೀಜ ಮಸಾಲ, ಹಣ್ಣು ತರಕಾರಿಗಳ ಸಲಾಡ್, ತಂಪು ಪಾನೀಯ, ಮಿಲ್ಕ್ ಶೇಕ್, ಹೀಗೆ ಒಂದಲ್ಲ ಎರಡಲ್ಲ ಅಷ್ಟೊಂದು ರೀತಿಯ ತಿಂಡಿ ತಿನಿಸುಗಳು ಪೋಷಕರ ಗಮನ ಸೆಳೆದವು. ಮಕ್ಕಳ ಈ ಬಗೆಯ ತಿಂಡಿಗಳ ತಯಾರಿಕೆಗೆ ಸಪೋರ್ಟ್ ಮಾಡಿದ್ದ ಪೋಷಕರು ಸವಿರುಚಿ ನೋಡಿದರು. ಶಾಲಾ ಸಿಬ್ಬಂದಿಯು ಬಾಯಿಗಿಳಿಸಿ ಸವಿದರು. ಈ ವೇಳೆ ಮಾತನಾಡಿದ ಶಾಲಾ ಚೇರ್ಮನ್ ಶೈಲಜಾ ವೆಂಕಟೇಶ್, ಮಕ್ಕಳಿಗೆ ಪೌಷ್ಟಿಕ ಆಹಾರದ ಪರಿಚಯ ಮಾಡಿಕೊಡುವ ದೃಷ್ಟಿಯಿಂದ ಆಯೋಜಿಸಿದ್ದ ಆಹಾರ ಮೇಳವನ್ನು ಮಕ್ಕಳು ಯಶಸ್ವಿಗೊಳಿಸಿದ್ದಾರೆ. ಜಂಕ್ ಫುಡ್ ಸೇವನೆ ಕಡಿಮೆ ಮಾಡಿ ಸಿರಿಧಾನ್ಯಗಳ ಬಳಕೆ ಬಗ್ಗೆ ಜಾಗೃತಿ ಮೂಡಿಸಬೇಕು ಎಂದು ಹೇಳಿದರು. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕರೆ ನೀಡಿದಂತೆ ಬೊಜ್ಜು ಕಡಿಮೆ ಮಾಡಬೇಕಾದ ಆಹಾರ ಪದ್ಧತಿ ಪಾಲಿಸುವುದು ನಮ್ಮ ಗುರಿ ಎಂದರು.
ನಮಸ್ಕಾರ, ನನ್ನ ಹೆಸರು ರಾಧಿಕಾ. ನಾನು ಪೂರ್ಣಪ್ರಜ್ಞ ಶಾಲೆಯಿಂದ ಮಾತನಾಡುತ್ತಿದ್ದೇನೆ. ಈ ದಿನ ಸವಿರುಚಿ ಊಟದ ಪ್ರದರ್ಶನ, ಆಹಾರದ ಪ್ರದರ್ಶನವನ್ನು ನಮ್ಮ ಶಾಲೆಯಲ್ಲಿ ಏರ್ಪಡಿಸಿದ್ದೇವೆ. ಆಹಾರ ಎಂದರೆ ನಮ್ಮ ಸಂಸ್ಕೃತಿ ಪಾರಂಪರ್ಯವನ್ನು ಸೂಚಿಸುತ್ತದೆ. ಈ ಪ್ರದರ್ಶನದಲ್ಲಿ ನಮ್ಮ ಮಕ್ಕಳು ತುಂಬ ವಿಧವಾದ ಆಹಾರವನ್ನು ಪ್ರದರ್ಶಿಸಿದ್ದಾರೆ. ತಂಪು ಪಾನೀಯಗಳಾಗಲಿ, ಲೈಕ್ ಆಹಾರಗಳು, ಹಿಂದಿನ ಕಾಲದಲ್ಲಿ ಯಾವ ರೀತಿಯ ಆಹಾರವನ್ನು ಉಪಯೋಗಿಸುತ್ತೇವೆ, ಪೌಷ್ಟಿಕ ಆಹಾರಗಳು ಯಾವ ರೀತಿಯಲ್ಲಿ ಉಪಯೋಗಿಸುತ್ತಿದ್ದರು, ಎಲ್ಲ ಆಹಾರಗಳನ್ನು ಪ್ರದರ್ಶಿಸಿದ್ದಾರೆ. ಸೊ ಪೋಷಕರು ಸಹ ಅದೇ ರೀತಿ ನಮಗೆ ಬೆಂಬಲ ನೀಡಿ ಅವರು ತುಂಬ ಸಹಾಯ ಮಾಡಿದ್ದಾರೆ ನಮ್ಮ ಮಕ್ಕಳಿಗೆ. ನಮ್ಮ ಮಕ್ಕಳು ವ್ಯಾವಹಾರಿಕ ಜ್ಞಾನವನ್ನು ಕಲಿತಿದ್ದಾರೆ ಈ ಪ್ರದರ್ಶನದಿಂದ ಮತ್ತು ಅವರಿಗೆ ಆಹಾರದ ಬೆಲೆಯೂ ತಿಳಿದು ಬಂದಿದೆ. ಸೊ ಅದಲ್ಲದೆ ಆಹಾರ ಪ್ರದರ್ಶನ ಇದು ಒಂದು ಮಾಧ್ಯಮ, ಎಲ್ಲರನ್ನೂ ಒಗ್ಗಟ್ಟಿನಲ್ಲಿ ಒಂದುಗೂಡಿಸೋದಕ್ಕೆ. ಏಕೆಂದರೆ ನಮ್ಮದು ವಿವಿಧವಾದ ಪರಂಪರೆ, ವಿವಿಧವಾದ ಪರಂಪರೆಗಳಿರೋದ್ರಿಂದ ಈ ಆಹಾರ ಒಂದೇ ನಮ್ಮನ್ನು ಎಲ್ಲ ರೀತಿಯಲ್ಲಿ ಒಗ್ಗೂಡಿಸುತ್ತಾ ಅದೊಂದು ಮಾಧ್ಯಮವಾಗಿದೆ. ಸೊ ನೀವು ಸಹ ಈ ಸವಿರುಚಿಯಲ್ಲಿ ಸವಿಯಾದ ಆಹಾರವನ್ನು ಸವಿದು ಆನಂದಿಸಿ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
10ನೇ ತರಗತಿ ವಿದ್ಯಾರ್ಥಿನಿ ಮಾತನಾಡಿ, ಆಹಾರ ಮೇಳ ನಮಗೊಂದು ಹೊಸ ಅನುಭವ ತಂದುಕೊಟ್ಟಿದೆ. ನಮಗೆ ಸಿರಿಧಾನ್ಯಗಳ ಖಾದ್ಯಗಳನ್ನು ಪರಿಚಯಿಸಿದೆ. ವಿವಿಧ ಬಗೆಯ ತಿಂಡಿ ತಯಾರಿಸಿ ತಂದಿದ್ದ ತಿಂಡಿಗಳನ್ನು ಪೋಷಕರಿಗೂ ಸಿಬ್ಬಂದಿಗೂ ಹಂಚಿ ನಾವೆಲ್ಲರೂ ಹಂಚಿ ತಿಂದಿದ್ದೇವೆ. ಈ ಫೆಸ್ಟಿವಲ್ ನಮಗೆ ಒಳ್ಳೆಯ ಅನುಭವ ಕೊಟ್ಟಿದೆ ಎಂದು ಹೇಳಿದರು.
ಮೊಸರು ಪೂರಿ ಮಾಡಿದ್ದಾರೆ, ಅದೇ ದಹಿ ವಡೆ ಇರುತ್ತೆ ನೋಡಿ, ಅದೇ ತರನೇ.
Members in their absence, I